Hi friends, welcome to Kathaaranjani YouTube channel. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ನೋಟಿಫಿಕೇಷನ್ಗಳ ಅಪ್ಡೇಟ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಬದುಕಿನ ಬಣ್ಣ ಬದಲಾದಾಗ ಭಾಗ ನಾಲ್ಕು. ಆಯಗಳ ಮಾತಿನಿಂದ ನೊಂದ ದೀಕ್ಷಾ ಅಲ್ಲೇ ಅಳುತ್ತಾ ಕೂತಳು. ಬಾ ದೀಕ್ಷಾ, ಹೋಗೋಣ. ನಾನು ಉಸಿರಿರೋವರೆಗೂ ನಿನ್ನ ಮತ್ತು ನಿನ್ನ ಮಗು ಜವಾಬ್ದಾರಿ ನನ್ನದು. ಏಳು ಮೇಲೆ ಮನೆಗೆ ಹೋಗೋಣ. ಈ ಮಗು ನಂದಲ್ಲ, ನನ್ನ ಮಗು ಅಂತ ಹೇಳ್ಬೇಡಿ, ಹಿಂಸೆ ಆಗುತ್ತೆ ಕೇಳೋಕೆ, ಪ್ಲೀಸ್. ಅಳುತ್ತಲೇ ಕಿವಿಗಳೆರಡನ್ನೂ ಕೈಗಳಿಂದ ಮುಚ್ಚಿಕೊಂಡಳು Deeksha. Okay okay, sorry Deeksha, ಇನ್ನೊಮ್ಮೆ ಹೇಳಲ್ಲ, ಮೊದಲು ನಡಿ ಇಲ್ಲಿಂದ. ಅವಳ ಕೈ ಹಿಡಿದು ಮೇಲೆ ಇಳಿಸಿ ಅಲ್ಲಿಂದ ಹೊರಗಡೆ ಕರೆದುಕೊಂಡು ನಡೆದು ಕಾರೊಳಗೆ ಕೂರಿಸಿದ. ಇಬ್ಬರನ್ನು ಹೊತ್ತ ಕಾರ್ ಮನೆ ಕಡೆ ಮುಖ ಮಾಡಿತು. ಮನೆ ತಲುಪಿ ಕಾರಿನಿಂದ ಇಳಿದು ದೀಕ್ಷಾನ ಅವಳ ಕೋಣೆಗೆ ಕರೆದೊಯ್ದ. ಪೂರ್ತಿಯಾಗಿ ಮಂಕಾಗಿದ್ದಳು ದೀಕ್ಷಾ. ದೀಕ್ಷಾ, ದೀಕ್ಷಾ, ಏನು ಯೋಚನೆ ಮಾಡ್ತಾ ಇದೀಯಾ? ಟೆನ್ಷನ್ ಮಾಡ್ಕೋಬೇಡ ದೀಕ್ಷಾ. ಈ ಪ್ರಪಂಚ ನಾವು ಹೇಗಿದ್ರೂ ಮಾತಾಡುತ್ತೆ, ಯಾರೂ ಏನು ಮಾಡೋಕ್ಕಾಗಲ್ಲ. ನೀನು ರೆಸ್ಟ್ ಮಾಡು, ಜಾಸ್ತಿ ಯೋಚನೆ ಮಾಡೋಕೆ ಹೋಗಬೇಡ. ಬರೋ ತಿಂಗಳು ಕಾಂಪಿಟೇಷನ್ ಇದೆ, ನೆನಪಿದೆ ಅಲ್ವಾ? ರಾಷ್ಟ್ರಮಟ್ಟದ ಚಿತ್ರಕಲಾ ಸ್ಪರ್ಧೆ ಅಂದರೆ ಸುಲಭ ಅಲ್ಲ, ನಿಂಗೂ ಗೊತ್ತಿದೆ ಅಲ್ವಾ? ಈಗ ನಿನ್ನ ಯೋಚನೆ ಏನಿದ್ರೂ ನಿನ್ನ ಗುರಿ ಕಡೆ ಇರಲಿ ಅಷ್ಟೆ. ಅವಳಿಂದ ಯಾವುದೇ ಪ್ರತ್ಯುತ್ತರವಿರಲಿಲ್ಲ. ದೀಕ್ಷಾ, ನಾನು ನಿನ್ನ ಜೊತೆನೇ ಮಾತಾಡ್ತಾ ಇರೋದು, ಏನಾದರೂ ಮಾತಾಡು. ಏನು ಮಾತಾಡಲಿ? ಆ ಏನು ಮಾತಾಡಲಿ ಹೇಳಿ? ಮಾತಾಡೋಕೆ ಏನು ಉಳಿದಿದೆ ಅಂತ ಮಾತಾಡಲಿ? ಏನೂ ಉಳಿದಿಲ್ಲ, ಏನೇನೂ ಉಳಿದಿಲ್ಲ, ಅಳುತ್ತಲೇ ನುಡಿದಳು ದೀಕ್ಷಾ. ದೀಕ್ಷಾ, ಹಾಗೆಲ್ಲ ಮಾತಾಡಬೇಡ, ರಿಲ್ಯಾಕ್ಸ್, ಕಾಮ್ ಡೌನ್. ಅವಳನ್ನು ಸಮಾಧಾನ ಮಾಡಲು ನೋಡಿದ. ಏನಿಲ್ಲ ಈ ಜೀವನದಲ್ಲಿ, ಎಲ್ಲ ಯಾವತ್ತೋ ಮುಗಿದೋಗಿದೆ. ನನ್ನ ಜೀವನನೇ ಹಾಳಾಗಿದೆ. ನಾನು ನಾಯಿ ಮುಟ್ಟಿದ ಮಡಕೆ ಅನ್ನೋದು ಇಡೀ ಲೋಕಕ್ಕೆ ಗೊತ್ತಿದೆ. ನಂಗೆ ಬದುಕೋಕೆ ಇಷ್ಟ ಇಲ್ಲ ಶರತ್, ಇಷ್ಟ ಇಲ್ಲ. ಎಲ್ಲ ಮರೆತು ಬದುಕ್ತೀನಿ ಅಂದರೂ ಜನ ಬದುಕೋಕೆ ಬಿಡಲ್ಲ. ನಂದೇನೂ ತಪ್ಪಿಲ್ಲ ಅಂದರೂ ನನ್ನ ಜೀವನ ಪೂರ್ತಿ ಶಿಕ್ಷೆ ಅನುಭವಿಸೋ ಹಾಗೆ ಆಗಿದೆ. ನಾನು ಯಾರಿಗೇನು ಅನ್ಯಾಯ ಮಾಡಿದ್ದೆ ಅಂತ ನನಗೆ ಈ ಶಿಕ್ಷೆ ಕೊಟ್ಟ ದೇವರು? ಹೇಳಿ ಶರತ್, ಹೇಳಿ. ಇಲ್ಲ, ದೇವ್ರಿಲ್ವೇ ಇಲ್ಲ. ದೇವ್ರನ್ನೋನು ಇದ್ದಿದ್ರೆ ಇವತ್ತು ನನಗೆ ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ದೇವ್ರಿಲ್ಲ ಶರತ್, ದೇವ್ರಿಲ್ಲ. ತಲೆಗೆ ಒಡೆದುಕೊಳ್ಳುತ್ತಾ ಅಳಲು ಶುರು ಮಾಡಿದಳು ದೀಕ್ಷಾ.
ದೀಕ್ಷಾ, ಆಗಿರೋದ್ರಲ್ಲಿ ನಿನ್ನ ತಪ್ಪೇನೂ ಇಲ್ಲ ಅಂತ ನಿನಗೆ ಗೊತ್ತಿದೆ ಅಲ್ವಾ? ಯಾಕಿಷ್ಟು ನೊಂದ್ಕೊತೀಯ? ಆಗಿ ಹೋಗಿರೋದನ್ನು ಬದಲಾಯಿಸೋಕೆ ಯಾರಿಂದಲೂ ಸಾಧ್ಯ ಇಲ್ಲ. ಆಗಿರೋದನ್ನು ಮರೆಯೋಕೆ ನಿನಗೆ ಕಷ್ಟ ಅಂತ ಗೊತ್ತು, ಆದರೆ ಅಸಾಧ್ಯ ಅಲ್ಲ ಅಲ್ವಾ? ಮುಂದೆ ಆಗೋದರ ಬಗ್ಗೆ ಯೋಚನೆ ಮಾಡೋಣ. ಸತ್ತು ಯಾರೂ ಏನೂ ಸಾಧಿಸೋಕೆ ಸಾಧ್ಯ ಇಲ್ಲ. ನಮ್ಮ ಉಸಿರು ನಿಂತ ಮೇಲೂ ನಮ್ಮ ಹೆಸರಿರಬೇಕು ಅಂದರೆ ಬದುಕಿರುವಾಗ ಏನಾದರೂ ಸಾಧಿಸಬೇಕು. ಕಲೆ ಅನ್ನೋದು ಎಲ್ಲರಿಗೂ ಒಲಿಯಲ್ಲ ದೀಕ್ಷಾ. ಆ ಕಲೆ ನಿನಗೆ ಒಲಿದಿದೆ ಅಂದರೆ ಅರ್ಥ ಮಾಡ್ಕೊ. ನಿನ್ನ ಶ್ರದ್ಧೆ, ಭಕ್ತಿ ಮತ್ತು ದೇವರ ಆಶೀರ್ವಾದನೇ ಇದಕ್ಕೆಲ್ಲ ಕಾರಣ. ನಾವು ಓಡೋವಾಗ ಸುಸ್ತಾದರೆ ಓಡೋದನ್ನು ಮಾತ್ರ ನಿಲ್ಲಿಸಬೇಕು, ನಡೆಯೋದನ್ನಲ್ಲ. ಜೀವನ ಅನ್ನೋ ಶಾಲೆಯಲ್ಲಿ ದಿನಕ್ಕೊಂದು ಪಾಠ ನಡೆಯುತ್ತಾ ಇರುತ್ತೆ. ಎಲ್ಲವನ್ನು ಕಲಿಯುತ್ತಾ ಕೆಲವೊಂದನ್ನು ನಮ್ಮ ಜೀವನಕ್ಕೆ ಅಳವಡಿಸ್ಕೊಳ್ತಾ ಸಾಗ್ತಾ ಇರಬೇಕು. ಇವತ್ತು ನಿನ್ನ ಬಗ್ಗೆ ಕೆಟ್ಟದಾಗಿ ಮಾತಾಡೋರಿಗೆ ನಿನ್ನ ಸಾಧನೆಯಿಂದ ಉತ್ತರ ಕೊಡು, ಅಷ್ಟೇ ನಿನಗೆ ಹೇಳೋದು. ಇವಾಗ ರೆಸ್ಟ್ ಮಾಡು, ನಾನು ಆಸ್ಪತ್ರೆಗೆ ಹೋಗಿ ಬರ್ತೀನಿ. ದೀಕ್ಷಾ ಕೆನ್ನೆ ತಟ್ಟಿ ಹೇಳಿದವನು ಅಲ್ಲಿಂದ ಎದ್ದು ಹೊರನಡೆದ ಶರತ್. ಅವನು ಹೋದ ಕಡೆಯೇ ನೋಡುತ್ತಾ ಕಣ್ಣೊರೆಸಿಕೊಂಡ ದೀಕ್ಷಾ ಬೆನ್ನಿಗೆ ದಿಂಬಿಟ್ಟು ಒರಗಿ ಕೂತು ತಲೆ ಹಿಂದಕ್ಕೆ ಆನಿಸಿ ಕಣ್ಣು ಮುಚ್ಚಿದಳು. ಮನಸ್ಸು ಮತ್ತೆ ತನ್ನ ಗತಜೀವನವನ್ನು ನೆನಪಿಸಿತು. ಅವಳ ದೇಹದ ಜೊತೆ ಆಡಿದ ದುಷ್ಟರು ಅವಳನ್ನು ಅಲ್ಲಿಯೇ ಬಿಟ್ಟು ಹೋಗಿದರು. ದೀಕ್ಷಾ ಅರೆ ಪ್ರಜ್ಞಾವಸ್ಥೆಯಲ್ಲಿ ನರಳುತ್ತಿದ್ದಳು ಅಲ್ಲಿ. ಶಿವರಾಮ್ ಅವರು ಮಳೆ ನಿಲ್ಲುತ್ತಿದ್ದಂತೆ ಸ್ಪರ್ಧೆ ನಡೆಯುತ್ತಿರುವ ಜಾಗಕ್ಕೆ ಹೊರಟು ಬಂದಿದ್ದರು. ಆದರೆ ಅಲ್ಲಿ ಗೇಟ್ಗೆ ಬೀಗ ಹಾಕಿತ್ತು. ಅಲ್ಲಿಯೇ ನಿಂತು ಸುತ್ತಲೂ ನೋಡುತ್ತಾ ದೀಕ್ಷಾ ನಂಬರ್ಗೆ ಫೋನ್ ಹಾಯಿಸಿದರು. ಫೋನ್ ರಿಂಗ್ ಆಗುತ್ತಿದ್ದರೂ ಕರೆ ಸ್ವೀಕರಿಸುವ ಸ್ಥಿತಿಯಲ್ಲಿ ದೀಕ್ಷಾ ಇರಲಿಲ್ಲ. ಸುತ್ತ ನೋಡಿದರೂ ಕತ್ತಲಲ್ಲಿ ಏನೂ ಕಾಣಿಸುತ್ತಿರಲಿಲ್ಲ. ಯಾರಲ್ಲಾದರೂ ಕೇಳೋಣ ಎಂದರೂ ಅಲ್ಲಿ ಯಾರ ಸುಳಿವೂ ಇರಲಿಲ್ಲ. ಮತ್ತೆ ಬೈಕ್ ಹತ್ತಿದ ದೀಕ್ಷಾ ಅಪ್ಪ ಶಿವರಾಮ್ ಹತ್ತಿರ ಎಲ್ಲಾದರೂ ಬಸ್ ಸ್ಟ್ಯಾಂಡ್ ಅಲ್ಲಿ ಕೂತಿರಬಹುದಾ ಅನ್ನೋ ಯೋಚನೆ ಬಂದಿದ್ದೇ ತಡ, ನಿಧಾನವಾಗಿ ಬೈಕ್ ಚಲಾಯಿಸುತ್ತಾ ಆ ಕಡೆ ಈ ಕಡೆ ನೋಡುತ್ತಾ ನಡೆದರು. ಬಸ್ ಸ್ಟ್ಯಾಂಡೊಂದು ಕಣ್ಣಿಗೆ ಬಿದ್ದಿದ್ದೇ ಹೊರಗಿನಿಂದಲೇ ನೋಡಿದರು. ಆದರೆ ಯಾರೂ ಕಾಣಿಸಲಿಲ್ಲ ಅಲ್ಲಿ. ಮಗಳು ಅಲ್ಲಿಯೇ ಇರುವಳೆಂಬ ಅರಿವಿರದೆ ಬೈಕಲ್ಲಿ ಕೂತು ಮತ್ತೊಮ್ಮೆ ದೀಕ್ಷಾ ನಂಬರ್ಗೆ ಫೋನ್ ಮಾಡಿದಾಗ ರಿಂಗ್ ಆಗುತ್ತಿತ್ತು ಅವಳ ಫೋನ್. ದೀಕ್ಷಾ ಫೋನ್ನ ರಿಂಗ್ ಟೋನ್ ಶಿವರಾಮ್ ತಿಳಿದವರೇನಲ್ಲ. ಬೈಕ್ನಿಂದ ಇಳಿದು ಫೋನ್ ರಿಂಗಾಗುವ ಸದ್ದು ಬರುತ್ತಿದ್ದ ಕಡೆ ನಡೆದರು. ದೀಕ್ಷಾ, ಮಗಳೇ ದೀಕ್ಷಾ. ಅವಳನ್ನು ಕರೆಯುತ್ತಲೇ ಬಸ್ ಸ್ಟ್ಯಾಂಡ್ ಒಳಗೆ ನಡೆದ ಶಿವರಾಮರಿಗೆ ಕತ್ತಲಲ್ಲಿ ಏನೂ ಕಾಣಿಸಲಿಲ್ಲ. ಹಾಗೆಯೇ ಫೋನ್ನಲ್ಲಿದ್ದ ಟಾರ್ಚ್ ಆನ್ ಮಾಡಿ ನೋಡಿದ ಶಿವರಾಮರು ಬೆಚ್ಚಿದರು. ಯಾವೊಬ್ಬ ತಂದೆಯೂ ಬೆಳೆದ ಮಗಳನ್ನು ನೋಡಲು ಇಚ್ಛಿಸದ ಸ್ಥಿತಿಯಲ್ಲಿದ್ದಳು ದೀಕ್ಷಾ.
ದೀಕ್ಷಾ ಎಂದು ಜೋರಾಗಿ ಕಿರುಚಿದರು ಶಿವರಾಮ್ ಅವರು. ಬೆಳೆದ ಮಗಳ ಮೈಮೇಲೆ ನೂಲವಸ್ತ್ರವೂ ಇಲ್ಲವೆಂದಾಗ ತಂದೆಯಾದವನಿಗೆ ಹೇಗಾಗಬಹುದು? ಅಲ್ಲಿಯೇ ಬಿದ್ದಿದ್ದ ಅವಳ ದುಪ್ಪಟ್ಟಾದಿಂದ ಅಳುತ್ತಲೇ ದೀಕ್ಷಾ ಮೈ ಮುಚ್ಚಿದ ಶಿವರಾಮ್ ಅವಳ ಪಕ್ಕ ಕೂತರು. ಅಯ್ಯೋ ಮಗಳೇ, ಏನಮ್ಮ ಇದೆಲ್ಲ, ಏನಿದೆಲ್ಲ, ಅಯ್ಯೋ ನನ್ನ ಕಂದ, ಏಳಮ್ಮ ಮೇಲೆ, ಅಪ್ಪ ಬಂದಿದ್ದೀನಿ, ಕಣ್ಬಿಡೋ ನನ್ನಮ್ಮ. ಅರೆ ಪ್ರಜ್ಞಾವಸ್ಥೆಯಲ್ಲಿದ್ದ ದೀಕ್ಷಾ ಅಪ್ಪ ಸಣ್ಣ ಧ್ವನಿಯಲ್ಲಿ ಹೇಳಿ ಪೂರ್ತಿಯಾಗಿ ಕಣ್ಣು ಮುಚ್ಚಿದಳು. ಅವಳನ್ನು ಎಚ್ಚರಿಸಿ ಸೋತ ಶಿವರಾಮ್ ತಡ ಮಾಡಿದರೆ ತೊಂದರೆ ಅಂದುಕೊಂಡು ಕಣ್ಣೀರು ಸುರಿಸುತ್ತಾ ಮೊಬೈಲ್ ಟಾರ್ಚ್ ಬೆಳಕಲ್ಲಿ ಅವಳಿನ್ನೂ ಪುಟ್ಟ ಮಗುವೆಂದುಕೊಂಡು ದೀಕ್ಷಾಗೆ ಬಟ್ಟೆ ತೊಡಿಸಿದರು. ಅವಳ ಬ್ಯಾಗ್ ಹಿಡಿದು ಅವಳ ಕೈಯನ್ನು ಅವರ ಕತ್ತಿನ ಸುತ್ತ ಹಾಕಿಕೊಂಡು ಬೈಕ್ ಇದ್ದಲ್ಲಿ ನಡೆದು ಅವಳ ಕಾಲನ್ನು ಆಚೆ ಈಚೆ ಮಾಡಿ ಬೈಕ್ ಮೇಲೆ ಕೂರಿಸಿ ಅವರು ಕೂತು ದುಪ್ಪಟ್ಟವನ್ನು ಅವಳ ಬೆನ್ನ ಹಿಂದಿನಿಂದ ತಂದು ಅವರ ಹೊಟ್ಟೆಗೆ ಕಟ್ಟಿಕೊಂಡರು. ಅಪ್ಪನ ಬೆನ್ನಿಗೆ ಒರಗಿಕೊಂಡಿದ್ದಳು ದೀಕ್ಷಾ. ಮುಕ್ಕಾಲು ಗಂಟೆಯ ದಾರಿ ತಲುಪಲು ಒಂದೂವರೆ ಗಂಟೆ ಬೇಕಾಯಿತು ಶಿವರಾಮರಿಗೆ. ವಾಲದಂತೆ ಬೀಳದಂತೆ ಜೋಪಾನವಾಗಿ ಕರೆದುಕೊಂಡು ಹೋಗಿ ಬೈಕ್ ಮನೆ ಮುಂದೆ ನಿಲ್ಲಿಸಿದರು. ಶಿವರಾಮರ ಬೈಕ್ ಸದ್ದಿಗೆ ದೀಕ್ಷಾ ಅಕ್ಕ ದಿವ್ಯಾ ಹೊರಗಡೆ ಬಂದಿದ್ದಳು. ಅಪ್ಪ, ದೀಕ್ಷಾಗೆ ಫಸ್ಟ್ ಪ್ರೈಸ್ ಬಂದಿದೆ, ಟಿವಿನಲ್ಲಿ ಅದೇ ತೋರಿಸ್ತಾ ಇದ್ದಾರೆ ಮಾತಾಡುತ್ತಲೇ ಬೈಕ್ ಬಳಿ ಬಂದಿದ್ದಳು ದಿವ್ಯಾ. ದಿವ್ಯಾ, ದೀಕ್ಷಾನ ಸ್ವಲ್ಪ ಹಿಡ್ಕೊಮ್ಮ. ಯಾಕಪ್ಪ, ದೀಕ್ಷಾಗೆ ಏನಾಯಿತು, ನಿದ್ದೆ ಮಾಡಿದ್ದಾಳಾ? ದೀಕ್ಷಾಳ ಕೆನ್ನೆ ತಟ್ಟಿ ಎಚ್ಚರಿಸಲು ನೋಡಿದಳು ದಿವ್ಯಾ. ದಿಶು, ಎದ್ದೇಳೆ, ಮನೆ ಬಂತು. ಶಿವರಾಮ್ ಸೊಂಟಕ್ಕೆ ಕಟ್ಟಿದ ದುಪ್ಪಟ್ಟ ಬಿಚ್ಚಿ ಬೈಕ್ನಿಂದ ಇಳಿದು ದೀಕ್ಷಾನ ಇಳಿಸೋಕೆ ದಿವ್ಯಾ ಸಹಾಯ ಕೇಳಿದರು. ಇಬ್ಬರು ಸೇರಿ ಅವಳನ್ನು ಇಳಿಸಿ ಹೆಗಲ ಸುತ್ತ ಕೈ ಬಳಸಿ ಮನೆ ಒಳಗೆ ಕರೆದುಕೊಂಡು ನಡೆದರು. ಅಮ್ಮ, ನೀರು ತನ್ನಿ, ದೀಕ್ಷಾಗೆ ನಿದ್ದೆ ಬಂದಿದೆ ಹೇಳಿದಳು ದಿವ್ಯಾ. ಅಪ್ಪ, ಇಲ್ಲಿ ಕೂರಿಸೋಣ. ದಿವ್ಯಾ ಮಾತು ಕಿವಿಗೆ ಬೀಳಲೇ ಇಲ್ಲ ಎಂಬಂತೆ ಶಿವರಾಮರು ಸೀದಾ ಅವರ ಕೋಣೆಗೆ ಕರೆದುಕೊಂಡು ನಡೆದರು. ಅಪ್ಪ, ಅಕ್ಕನಿಗೇನಾಯಿತು, ಯಾಕೆ ಮಾತಾಡ್ತಾ ಇಲ್ಲ ಕೇಳಿದಳು ಆ ಮನೆಯ ಪುಟ್ಟ ಹುಡುಗಿ ದೀಕ್ಷಾ ತಂಗಿ ದೀಪಾ. ನೀನು ರೂಮ್ಗೋಗು ದೀಪಾ ಗದರಿದರು ಶಿವರಾಮ್. ಪುಟ್ಟ ಹುಡುಗಿಗೆ ಏನು ಗೊತ್ತಾಗೋದು ಬೇಡ ಅನ್ನೋದು ಅವರ ಅಭಿಪ್ರಾಯ. ಯಾಕಪ್ಪ, ನಾವೆಲ್ಲ ಅವಾಗಿನಿಂದ ಕಾಯ್ತಾ ಇದ್ದೀವಿ ಗೊತ್ತಾ, ಅವಳಿಗೆ ವಿಶ್ ಮಾಡಬೇಕು ಅಂತ ಎಂದಳು ದೀಪಾ.
ಒಂದು ಸಲ ಹೇಳಿದರೆ ಅರ್ಥ ಆಗಲ್ವಾ ದೀಪಾ, ಹೋಗು ನಿನ್ನ ರೂಮ್ಗೆ. ಮೊದಲ ಬಾರಿ ತಂದೆಯ ಗದರುವಿಕೆಗೆ ಕಣ್ಣು ತುಂಬಿಕೊಳ್ಳುತ್ತಾ ಅವಳ ಕೋಣೆಗೆ ನಡೆದಳು ದೀಪಾ. ಅವಳು ಹೊರ ಹೋಗಿದ್ದೆ ಮಾಲತಿಯವರು ನೀರು ಹಿಡಿದು ಒಳ ಬಂದಿದ್ದರು. ಮಾಲತಿಯವರು ಒಳ ಬಂದ ಮೇಲೆ ಕೋಣೆಯ ಬಾಗಿಲು ಮುಚ್ಚಿದ ಶಿವರಾಮ್ ಅಲ್ಲಿಯೇ ಕುಸಿದು ಕುಳಿತು ದೀಕ್ಷಾ ಮುಖ ನೋಡುತ್ತಾ ಅಳಲು ಶುರು ಮಾಡಿದರು. ಅಪ್ಪ, ಏನಾಯ್ತು ನಿಮಗೆ? ದೀಕ್ಷಾಗೆ ಏನೂ ಆಗಿಲ್ಲ, ಮೋಸ್ಟ್ಲಿ ಸುಸ್ತಾಗಿರಬೇಕು, ಎಚ್ಚರ ಆಗ್ತಾಳೆ ಬಿಡಿ ಹೇಳಿದಳು ದಿವ್ಯಾ. ಏನಾಗಬಾರ್ದೋ ಅದೇ ಆಗಿದೆ ಮಗಳೇ, ಯಾರೋ ಪಾಪಿಗಳು ನನ್ನ ಮಗಳ ಜೀವನನೇ ಹಾಳು ಮಾಡಿಬಿಟ್ಟಿದ್ದಾರೆ ಎಂದರು ಕಣ್ಣೀರು ಸುರಿಸುತ್ತಾ. ಯಾಕೆ ನೀವು ಏನೇನೋ ಮಾತಾಡ್ತೀರಿ, ಏನಾಯಿತು ನಿಮಗೆ? ದೀಕ್ಷಾ ಮುಖಕ್ಕೆ ನೀರು ಹಾಕುತ್ತಾ ಕೇಳಿದರು ಮಾಲತಿ. ದೀಕ್ಷಾನ ಶಿವರಾಮ್ ಅವರು ನೋಡಿದ ಪರಿಸ್ಥಿತಿಯಿಂದ ಅವಳನ್ನು ಮನೆಗೆ ಕರೆದುಕೊಂಡು ಬರುವವರೆಗಿನ ಎಲ್ಲವನ್ನೂ ಹೇಳಿ ಮುಗಿಸಿದರು. ಈಗ ಅಳುವ ಸರದಿ ಮಾಲತಿ ಹಾಗೂ ದಿವ್ಯಾದು ಕೂಡ. ಕತೆ ಮುಂದುವರಿಯುವುದು. ನಿಮಗೆಲ್ಲ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸ್ತೇನೆ. ಕತೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.